ಆನಂದಪುರದ ಪೊಲೀಸ್ ಠಾಣೆಗೆ ನೂತನವಾಗಿ PSI ಆಗಿ ಆಗಮಿಸುತ್ತಿರುವ ಪ್ರವೀಣ್ SP ಅವರಿಗೆ ಭೀಷ್ಮಪಥ ಹಾಗೂ ಸಾರ್ವಜನಿಕರ ಪರವಾಗಿ ಹೃದಯಪೂರ್ವಕ ಸ್ವಾಗತ. ಪ್ರವೀಣ್ ಸರ್, ನಮ್ಮೂರು ಆನಂದಪುರ ಹೆಸರಿಗೆ ತಕ್ಕಂತೆ ಆನಂದದಿಂದ ಎಲ್ಲ ಧರ್ಮೀಯರು ಸುಖ ಜೀವನ ನಡೆಸುತ್ತಿರುವುದು ತಮಗೆಲ್ಲ ಗೊತ್ತಿದೆ. ಆದರೂ ಊರು ಎಂದ ಮೇಲೆ ಕೆಲವೊಂದಿಷ್ಟು ಸಮಸ್ಯೆಗಳು ಎದ್ದು ಕಾಣುತ್ತಿವೆ. ಹಾಗಾಗಿ ತಮ್ಮೂರಿನವರಾದ ತಮಗೆ ನಮ್ಮ ಊರಿನ ಸಾರ್ವಜನಿಕರು, ಸಂಘ ಸಂಸ್ಥೆಗಳ ಪ್ರತಿನಿಧಿಗಳ ಒಂದಿಷ್ಟು ಮನವಿಗಳನ್ನು ನೀಡುತ್ತಿದ್ದೇವೆ. ತಮ್ಮ ಅಧಿಕಾರಾವಧಿಯಲ್ಲಿ ಆನಂದಪುರದ ಸಂಪೂರ್ಣ ಟ್ರಾಫಿಕ್ ಸಮಸ್ಯೆಯನ್ನು ಕಡಿಮೆ ಮಾಡುವಂತೆ ಸಾರ್ವಜನಿಕರು ಕೇಳಿಕೊಂಡಿದ್ದಾರೆ. ಮಧುಸೂದನ್ ಬೇಕಲ್ ಸಾಮಾಜಿಕ ಕಾರ್ಯಕರ್ತರು ಕೇಳಿಕೊಂಡಿದ್ದು ಈ ವಿಷಯವನ್ನು.
ಸಾರ್ವಜನಿಕ ಮತ್ತು ಪೊಲೀಸ್ ಇಲಾಖೆಯವರಿಂದ 3 ತಿಂಗಳು, ಕನಿಷ್ಠ 3 ತಿಂಗಳಿಗೆ ಒಮ್ಮೆ ಆದರೂ ಜನಸಂಪರ್ಕ ಸಭೆ ಮಾಡಿದರೆ ತುಂಬ ಉತ್ತಮ ಆಗ್ತದೆ. ಒಂದು ಕಾರಣ ಏನಂತ ಹೇಳಿದ್ರೆ, ಸ್ಥಳೀಯ ಸಮಸ್ಯೆ ಅಥವಾ ಯಾವುದೇ ಒಂದು ಟ್ರಾಫಿಕ್ ಸಮಸ್ಯೆ ಆಗಲಿ, ಯಾವುದೇ ಆಗಲಿ, ಜನಸಂಪರ್ಕದ ಮುಖಾಂತರ ಪೊಲೀಸ್ ಇಲಾಖೆಯವರು ಗಮನ ಹರಿಸಲಿಕ್ಕೆ ಅನುಕೂಲ ಆಗ್ತದೆ. ಮತ್ತೊಂದು ಏನಂತ ಹೇಳಿದ್ರೆ, ಇಲ್ಲಿ ಹೈವೇ ಆದ್ದರಿಂದ ಆಮೇಲೆ ಈಗ ಆ್ಯಂಬುಲೆನ್ಸ್ ವೆಹಿಕಲ್ಗಳು ಇದೇ ಮಾರ್ಗವಾಗಿ ಮಂಗಳೂರು ಅಥವಾ ಮಣಿಪಾಲು ಅಥವಾ ಶಿವಮೊಗ್ಗಕ್ಕೆ ಹೋಗುವಂಥ ಇದ್ದಿದ್ದಾಗ, ಟ್ರಾಫಿಕ್ ಎರಡು ಸೈಡಲ್ಲಿ ಟ್ರಾಫಿಕ್ ನಿಲ್ಲಿಸಿದಾಗ ಅವರಿಗೆ ವೆಹಿಕಲ್ ಹೋಗುವಂಥ, ಯಾವುದು ಆ್ಯಂಬುಲೆನ್ಸ್ ಹೋಗುವಂಥ ವೆಹಿಕಲ್ಲಿಗೆ ತೊಂದರೆ ಆಗ್ತದೆ. ತೊಂದರೆ ಆಗಿದಾಗ ಅವರ ಒಂದು ಒಂದು ಜೀವಕ್ಕೆ ನಾವು ಒಂದು ಬೇಗ ಇಮಿಡಿಯೇಟ್ ಆಗಿ ಒಂದು ಆಸ್ಪತ್ರೆ ತಲುಪೋಕ್ಕೆ ಒಂದು ಸಹಕಾರಿಯಾಗ್ತದೆ. ಅದು ಯಾವುದು ಟ್ರಾಫಿಕ್ ಒಂದು ಸರಿ ಇದ್ದಾಗ, ಎರಡು ಸೈಡು ಇರೋದು ನಿಲ್ಲಿಸುವಂಥದ್ದು, ಒಂದು ಸೈಡ್ ಮಾತ್ರ ನಿಲ್ಲಿಸುವಂಥ ವ್ಯವಸ್ಥೆ ಆದಾಗ, ಪೊಲೀಸ್ ಇಲಾಖೆಯವರು ವಹಿಸಿದಾಗ ನಮಗೆ ಇದು ತೊಂದರೆ, ಇದು ಸರಿಯಾಗ್ತದೆ ಅಂತ ಹೇಳೋದು ನನ್ನ ಭಾವನೆ.
ಸಂಘ ಸಂಸ್ಥೆಗಳ ಪ್ರತಿನಿಧಿ ಗುರುಪ್ರಸಾದ್ ಅವರು ನೀಡಿರುವ ಮನವಿ ಹೀಗಿದೆ.
ಅನಂತಪುರಕ್ಕೆ ನೂತನವಾಗಿ ಆಗಮಿಸುತ್ತಿರುವ ಇನ್ಸ್ಪೆಕ್ಟರ್ ಅವರಿಗೆ ಸ್ವಾಗತವನ್ನು ಕೋರುತ್ತಾ, ಅನಂತಪುರದಲ್ಲಿ ಅಗತ್ಯವಾಗಿ ಟ್ರಾಫಿಕ್ ವಿಚಾರದಲ್ಲಿ ಅಥವಾ ಕೆಲವೊಂದು ಹಲವಾರು ವಿಚಾರಗಳಲ್ಲಿ ಆಗಬೇಕಾದಂಥ ಇದನ್ನು ತಮ್ಮ ಗಮನಕ್ಕೆ ತರುವ ಮೂಲಕ ಅದನ್ನು ನಮ್ಮ ಎಲ್ಲ ಊರಿನ ಸಂಘದ ಸದಸ್ಯರು ಅಥವಾ ನಾಗರಿಕರ ಪರವಾಗಿ ನಿಮಗೆ ಸಹಕಾರವನ್ನು ನೀಡುವ ಮೂಲಕ ಆ ವ್ಯವಸ್ಥೆಯನ್ನು ಸುಗಮಗೊಳಿಸುವುದಕ್ಕೆ ಸಹಕಾರವನ್ನು ನೀಡುತ್ತೇವೆ ಅಂತ ತಿಳಿಸ್ತೇವೆ. ಮುಖ್ಯವಾಗಿ ಟ್ರಾಫಿಕ್ ಈಗ ಈ ಕಳೆದ 25 ವರ್ಷದಿಂದ ಹೈವೇ ಅಂತ ಘೋಷಣೆ ಆಗಿದ್ದರೂ ಕೂಡ ಯಾವುದೇ ಇದಾಗದೆ ಕಿರಿದಾದ ರಸ್ತೆ ಇದ್ದು, ಒಂದು ಆಂಬುಲೆನ್ಸ್ ಬಂದಾಗೂ ಕೂಡ ಎರಡೂ ಕಡೆ ಅಕ್ಕಪಕ್ಕ ಪಾರ್ಕಿಂಗ್ ಅನಗತ್ಯವಾಗಿ ಪಾರ್ಕಿಂಗ್ ಮಾಡುವ ಮೂಲಕ ಟ್ರಾಫಿಕ್ಕಿಗೆ ಇದು ಮಾಡೋದ್ರಿಂದ ಒಂದು ಸುಗಮವಾಗಿ ಸಂಚಾರ ಕಷ್ಟವಾಗ್ತಾ ಇದೆ. ಅದನ್ನು ಮತ್ತೆ ಆಸ್ಪತ್ರೆ ಮುಂಭಾಗ ಇರ್ಬೋದು ಅಥವಾ ಬಸ್ ನಿಲ್ದಾಣ ಹೋಗಿ ಅದು ಪಾರ್ಕಿಂಗ್ ನಿಲ್ದಾಣ ಆದಂಥ ವ್ಯವಸ್ಥೆ ಆಗಿದೆ. ಇದನ್ನು ಗಮನಿಸಿ ಎಡೆಹಳ್ಳಿಯಿಂದ ದಾಸಕೊಪ್ಪ ಸರ್ಕಲ್ವರೆಗೂ ಎರಡೂ ಬದಿಯ ನಿಲ್ಲಿಸುವುದನ್ನು ಇದು ಮಾಡಿ ವಾರದಲ್ಲಿ ಒಂದೊಂದು ದಿನ ಮುಂಚೆ ಮಾಡಿದ ಹಾಗೆ ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡುವುದಕ್ಕೆ ಮತ್ತು ಕಳ್ಳಕಾಕರ ಹಾವಳಿ ಇರ್ಬೋದು ಅಥವಾ ಗಾಂಜಾ, ಸಿಗರೇಟು ಅಥವಾ ಮದ್ಯಪಾನ ಅನಗತ್ಯವಾದ ಅಂಗಡಿಗಳ ಮೂಲಕನೂ ಮಾಡುವಂಥ ವ್ಯವಸ್ಥೆ ಇದೆ. ಅದನ್ನು ಎಲ್ಲ ತಾವು ಗಮನಿಸಿ ಸೂಕ್ತ ಕ್ರಮ ತೆಗೆದುಕೊಳ್ಬೇಕು. ಅದಕ್ಕೆ ನಾವು ಸಹಕಾರವನ್ನು ನಾವು ಎಲ್ಲರೂ ಕೊಡೋದಕ್ಕೆ ಸಿದ್ಧವಾಗಿದ್ದೇವೆ ಅಂತ ತಾವು ತಿಳಿಸ್ತೇವೆ.
ನಾವು ನೋಡುತ್ತಿರುವ ದೃಶ್ಯ ಆನಂದಪುರದ ಆಸ್ಪತ್ರೆಯ ಮುಂಭಾಗದಲ್ಲಿ. ಇಲ್ಲಿ ಆಸ್ಪತ್ರೆಗಳು ಹಾಗೂ ಪ್ರೈವೇಟ್ ಕ್ಲಿನಿಕ್ಗಳು ಇದೆ. ಆದರೆ ರಾತ್ರಿಯ ಸಮಯದಲ್ಲೂ ಹಾಗೂ ಬೆಳಗಿನ ಹೊತ್ತಿನಲ್ಲೂ ಹಾರ್ನ್ಗಳನ್ನು ಮಾಡುತ್ತಾ ಟ್ರಾಫಿಕ್ ಜಾಮ್ ಮಾಡಿ ಸಂಚರಿಸುತ್ತಿರುವಂಥ ವಾಹನಗಳನ್ನು ನಾವು ನೋಡ್ಬೋದಾಗಿದೆ. ಇದರ ಬಗ್ಗೆ ವಿಶೇಷವಾದ ಆಸಕ್ತಿ ವಹಿಸಿ ನಿಯಂತ್ರಿಸುವಂತಹ ಜವಾಬ್ದಾರಿ ತೆಗೆದುಕೊಳ್ಳಬೇಕು. ಸಾಮಾಜಿಕ ಕಾರ್ಯಕರ್ತರಾದ ರಾಘವೇಂದ್ರ ಆಚಾರ್ಯರವರು ತಮ್ಮ ಮಾತಿನ ಮೂಲಕ ಒಂದಿಷ್ಟು ಮನವಿಯನ್ನು ತಿಳಿಸಿರುತ್ತಾರೆ.
ಆನಂದಪುರದ ಆರಕ್ಷಕ ಇಲಾಖೆಯಲ್ಲಿ PSI ಆಗಿ ಯುವರಾಜ್ ಕಂಬಳಿಯವರು ಒಳ್ಳೆ ಕಾರ್ಯನಿರ್ವಹಿಸಿದ್ದಾರೆ. ಅವರು ಬೇರೆ ಕಡೆ ಪ್ರಮೋಷನ್ನು ಸಿಗ್ತಾ ಉಂಟು. ಈಗ ನೆಕ್ಸ್ಟು ಬರುವಂತಹ PSI Praveen ಸರ್ಗೂ ಕೂಡ ನಾನು ಸ್ವಾಗತವನ್ನು ಬಯಸುತ್ತೇನೆ. ಹಾಗೆಯೇ ನಮ್ಮ ಈ ಬಸ್ ಸ್ಟ್ಯಾಂಡ್ ಸುತ್ತಮುತ್ತ ಹಲವಾರು ಸಮಸ್ಯೆಗಳಿದೆ. ಕೆಲವು ಬಸ್ಸುಗಳು ಬಸ್ ಸ್ಟ್ಯಾಂಡ್ ಒಳಗೆ ಹೋಗೋದಿಲ್ಲ, ಹೊರಗೆ ಹೋಗ್ತವೆ. ಅದರಿಂದ ಕೆಲವು ಸಾರ್ವಜನಿಕರಿಗೆ ಭಾರಿ ತೊಂದರೆ ಆಗುತ್ತೆ. ನೆಕ್ಸ್ಟು ಪಾರ್ಕಿಂಗು ಬೇಕಾಬಿಟ್ಟಿ ಸರ್, ಬೈಕ್ಗಳು, ಕಾರ್ಗಳು ಅದನ್ನೆಲ್ಲ ನಿಲ್ಲಿಸಲು ಒಬ್ಬರು ಆರಕ್ಷಕ ಒಂದು ಪೊಲೀಸರನ್ನ ಇಲ್ಲಿ ಒಂದು ಕಾಯಮಾಗಿ ಬೆಳಗಿಂದ ರಾತ್ರಿ ತನಕ ಒಬ್ಬರು ನಿಯೋಜಿಸೋದು ಭಾರಿ ಒಳ್ಳೆಯದಂತ ಅನ್ಸುತ್ತೆ. ಆಮೇಲೆ ಹಾಸ್ಪಿಟಲ್ ಒಳಗಡೆ ಕೂಡ ತುಂಬ ಕಾರ್ಗಳು ಪಾರ್ಕಿಂಗ್ ಇರ್ತವೆ. ಅಲ್ಲಿಂದ ಬರೋ ಆಂಬುಲೆನ್ಸಿಗೂ ಕೂಡ ಭಾರಿ ಸಮಸ್ಯೆ ಆಗುತ್ತೆ. ಆಟೋಗಳಿಗೆ ಹೋಗ್ಬೇಕಾದ್ರೆ ಸಮ ಸಮಸ್ಯೆ ಆಗುತ್ತೆ. ಅದ್ರ ಬಗ್ಗೆನೂ ಒಂದು ಗಮನ ಹರಿಸ್ಬೇಕು. ಆದ್ದರಿಂದ ದಯವಿಟ್ಟು ಈಗ ಬರುವಂಥ ಪ್ರವೀಣ್ ಸರ್ಗೂ ನಾನು ಕೇಳ್ಕೊಳ್ತೇನೆ, ಏನಂದರೆ ಒಬ್ಬರು ಪೊಲೀಸರನ್ನ ಇಲ್ಲಿ ಕಾಯಮಾಗಿ ಬೆಳಗಿಂದ ಸಂಜೆ ತನಕ ಒಂದು ಇರುವಂಥ ಒಬ್ಬರು ಪೊಲೀಸರನ್ನ ನೇಮಿಸಬೇಕಾಗಿ ಕೇಳ್ಕೊಳ್ತೇನೆ. ಸಾರ್ವಜನಿಕರು ತುಂಬ ಉಪಕಾರ ಆಗುತ್ತೆ. ಧನ್ಯವಾದ.
ಗ್ರಾಮ ಪಂಚಾಯತ್ ಸದಸ್ಯರಾದ ರಾಘವೇಂದ್ರವರು ತಿಳಿಸಿದ್ದು ಹೀಗೆ.
ಅದು ತೋರಿಸ್ಬೇಕಾದ್ರೆ ಪೇಷಂಟ್ ಬರೋದಲ್ಲ ಬೇಡ, ಅಲ್ಲಿ ಬರ್ತದೆ ಪೇಷಂಟ್.
ಬರ ಅಂತ ಇಷ್ಟು ದಿನ ಇದ್ದಿದ್ದ ಯುವರಾಜ್ ಕಂಬಳಿ ಸರ್ ಅವರು ಎಲ್ಲ ರೀತಿಯೂ ಸ್ಪಂದಿಸಿದ್ದಾರೆ ಜನಕ್ಕೆ. ಮುಂದೆ ಬರೋ PSI sir ಎಲ್ಲರಿಗೂ ಸ್ಪಂದಿಸ್ತಾ, ಈ ಹೆದ್ದಾರಿ ರಸ್ತೆಯಲ್ಲಿ ಪಾರ್ಕಿಂಗ್ ಸಮಸ್ಯೆ ಇದೆ, ನಾವು ಗ್ರಾಮ ಪಂಚಾಯತಿಯಿಂದ ಏನು ಸಪೋರ್ಟ್ ಬೇಕು ಮಾಡ್ತೀವಿ. ವಾರದಲ್ಲಿ 3 ದಿನ ಆ ಕಡೆ ಸೈಡು 3 ದಿನ ನಿಲ್ಸಂಗೆ, ವಾರದಲ್ಲಿ 3 ದಿನ ಈ ಕಡೆ ಸೈಡ್ 3 ದಿನ ಮಾಡೋಂಗೆ ಪಾರ್ಕಿಂಗ್ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಹೇಳಿ ಈಗ ಬರೋ PSI ಸರ್ಗೆ ಮನವಿ ಕೊಡ್ತೀವಿ.
ನಾವೀಗ ನೋಡ್ತಾ ಇರೋದು ಆನಂದಪುರದ BH ರಸ್ತೆಯ ಪ್ರಮುಖ ಭಾಗದಲ್ಲಿ ಆನಂದಪುರದ ಪ್ರಮುಖ ವ್ಯಾಪಾರ ಕೇಂದ್ರವೂ ಸಹ ಇದಾಗಿದೆ. ನಾವಿಲ್ಲಿ ನೋಡ್ತಾ ಇದ್ದೀವಿ, ಹಳೆಯ ಗ್ರಾಮ ಪಂಚಾಯಿತಿಯ ಮುಂಭಾಗ, ಮಾರಿಕಾಂಬ ದೇವಸ್ಥಾನದ ಮುಂಭಾಗದಲ್ಲಿ ಈ ರೀತಿ ಎರಡೂ ಭಾಗದಲ್ಲಿ ವಾಹನಗಳ ನಿಲುಗಡೆಯನ್ನು ಮಾಡಿರೋದನ್ನು ನಾವು ನೋಡ್ತಾ ಇದ್ದೇವೆ. ಇದು ರಾಷ್ಟ್ರೀಯ ಹೆದ್ದಾರಿಯಾಗಿದೆ. ಈ ಹೆದ್ದಾರಿಯ ಅಕ್ಕಪಕ್ಕದ ಎರಡೂ ಭಾಗದಲ್ಲಿ ಈ ಥರದ ವಾಹನಗಳ ನಿಲ್ಲಿಸಿದಾಗ ಬರುವಂಥ ಬೇರೆಯ ವಾಹನಗಳಿಗೆ, ಸಂಚರಿಸುವಂಥ ಪ್ರತಿಯೊಂದು ವಾಹನಗಳಿಗೂ ಬಹಳ ಸಮಸ್ಯೆಗಳಾಗೋದನ್ನು ನೋಡ್ಬೋದು. ಇಲ್ಲಿ 108 ಆ್ಯಂಬುಲೆನ್ಸ್ ಹಾಗೂ ಇನ್ನಿತರ ವಾಹನಗಳು ತುರ್ತು ಹೋಗಬೇಕಾದ್ರೆ ಬಹಳ ಸಮಸ್ಯೆಗಳಾಗುತ್ತೆ. ಹಾಗಾಗಿ ಇದರ ಬಗ್ಗೆ ಸರಿಯಾದ ರೀತಿಯಲ್ಲಿ ವಾರದ ದಿನಗಳಲ್ಲಿ 3 ದಿನಗಳಿಗೆ ಒಮ್ಮೆ ಸ್ಥಳ ಬದಲಾವಣೆಯನ್ನು ನಿಗದಿ ಮಾಡಿ ವಾಹನಗಳ ನಿಲುಗಡೆಗೆ ಅವಕಾಶವನ್ನು ಮಾಡಿಕೊಡ್ಬೇಕಾಗಿದೆ. ನಾವು ನೋಡುತ್ತಿರುವುದು ಆಸ್ಪತ್ರೆಯ ಒಳಭಾಗದಲ್ಲಿ ಹೀಗೆ ಎಲ್ಲೆಂದರಲ್ಲಿ ವಾಹನಗಳೆಲ್ಲ ನಿಲ್ಲಿಸಿರುವುದನ್ನು ನಾವು ನೋಡುತ್ತಿದ್ದೇವೆ. ಅಪಘಾತಗಳು ನಡೆದಾಗ 108 ಅಥವಾ ಆ್ಯಂಬುಲೆನ್ಸ್ ತರುವ ಸಂದರ್ಭದಲ್ಲಿ ಬಹಳಷ್ಟು ಸಮಸ್ಯೆಗಳು ಆಗಿ ಕಿರಿಕಿರಿ ಆಗುವುದನ್ನು ನಾವು ಮನಗಂಡಿದ್ದೇವೆ. ಹಾಗಾಗಿ ಇದರ ಬಗ್ಗೆ ಶಶಿಕಿರಣ್ ಮಾತನಾಡಿದ್ದು ಹೀಗೆ.
ಮುಖ್ಯವಾಗಿ ಆನಂದಪುರ ತುಂಬ ಬೆಳೀತಾ ಇದೆ. ಟ್ರಾಫಿಕ್ ಸಮಸ್ಯೆ ಭಾಳ ಇದೆ. ಆನಂದಪುರಗೆ ಆ ಕಡೆ ಸೈಡ್ ಈ ಕಡೆ ಎರಡು ಸೈಡು ವೆಹಿಕಲ್ ನಿಲ್ಲಿಸ್ತಾರೆ. ಒಂದು ಆಂಬುಲೆನ್ಸ್ ಆಗಲಿ ಅರ್ಜೆಂಟ್ ಆಯಿತು ಹೋಗ್ಲಿಕ್ಕೆ ಆಗಲ್ಲ. ಮುಖ್ಯವಾಗಿ ಆನಂದಪುರದ ಆಸ್ಪತ್ರೆ ಜಾಗದಲ್ಲಿ ಒಳಗಡೆ ಆ ಕಡೆ ರೋಡ್ ಸೈಡಲ್ಲಿ ಪೂರ್ತಿ ವೆಹಿಕಲ್ ನಿಲ್ಸಿ ಹೋಗ್ತಾರೆ. ಒಂದು ಆಂಬುಲೆನ್ಸ್ ಬಂದರೆ, ಒಂದು ಆಕ್ಸಿಡೆಂಟ್ ಆದರೆ, ಜನ ಟ್ರಾಫಿಕ್ ಆದರೆ ಓಡಾಡೋಕ್ಕಾಗ್ತಾ ಇಲ್ಲ. ದಯವಿಟ್ಟು ಆ ಕಾರ್ಗಳನ್ನ ತೆಗ್ಸಿ ಬೇರೆ ಕಡೆ ಪಾರ್ಕಿಂಗ್ ವ್ಯವಸ್ಥೆ ಮಾಡಿಕೊಡಿ. ಹಾಗೆ ಇಲ್ಲಿ ಆನಂದಪುರ ಬಸ್ ಸ್ಟ್ಯಾಂಡಲ್ಲಿ ಯಾವಾಗಲೂ ಪೊಲೀಸ್ ಇರಲ್ಲ. ಒಬ್ಬರು ಪೊಲೀಸ್ ಹಾಕ್ಬೇಕು, ದಯವಿಟ್ಟು ವಿನಂತಿ ಕೊಡ್ಕೊತೀವಿ. ಯಾಕಂದರೆ ಎಲ್ಲ ಬಸ್ಗಳು ಬಸ್ ಸ್ಟ್ಯಾಂಡ್ ಒಳಗೆ ಹೋಗಲ್ಲ, ಮೈನ್ ರೋಡಲ್ಲಿ ನಿಲ್ಲಿಸ್ತಾರೆ. ಆ ಒಂದು ಬಸ್ ನಿಂತ್ಕೊಂಡ್ರೆ ಹಿಂದ್ಗಡೆ ಅರ್ಧ ಕಿಲೋಮೀಟರ್ ಜಾಮ್ ಆಗುತ್ತೆ, ಕಾರು ಇರಲ್ಲ. ದಯವಿಟ್ಟು ಒಂದು ಪೊಲೀಸ್ ಹಾಕ್ಬೇಕು ಅಂತ ವಿನಂತಿ ಮಾಡ್ಕೊತೀವಿ. ಅದೇ ರೀತಿ ಸಾಗರ ಹೋಗೋ ಬಸ್ಗಳು ದಾಸಕೊಪ್ಪ ಸರ್ಕಲ್ ನಿಲ್ಲಿಸ್ತಾರೆ. ಶಿಕಾರಿಪುರ ಹೋಗೋ ಗಾಡಿಗಳು ಕಲೆಕ್ಷನ್ ನಿಲ್ಸ್ಕೊಂತಾರೆ. ಅವ್ರು ಮಧ್ಯ ರೋಡಲ್ಲಿ ನಿಲ್ಲಿಸ್ತಾರೆ. ಹೋಗೋ ಒಂದು ರೋಡ್ ಹೋಗಿ ಜಾಗ ಇರಲ್ಲ, ಅನಾಹುತ ಆಗೋ ಸಂಭವ ಇದೆ. ಅದನ್ನು ತಪ್ಪಿಸ್ಬೇಕಾಗಿ ಕೇಳ್ಕೊಳ್ತೇವೆ. ಸಾವಿರಾರು ಶಾಲಾ ವಿದ್ಯಾರ್ಥಿಗಳು ಸ್ಕೂಲ್ ಬಿಟ್ಟ ಟೈಮಿಗೆ ಬರ್ತಾ ಇರ್ತಾರೆ.
KPS.
KPS school ಎಲ್ಲ ಸ್ಕೂಲು ಬರ್ತಾ ಇರ್ತಾರೆ. ಅವಾಗ ಈ ಕಡೆ ಬಸ್ಸು ಈ ಕಡೆ ಲಾರಿ ಹೋಗ್ತಾ ಇರುತ್ತೆ, ಈಗ ಕಲೆಕ್ಷನ್ ಅಂತಾರೆ. ಅವಾಗ ಆಕ್ಸಿಡೆಂಟ್ ಆಗೋ ಸಂಭವ ಇದೆ. ದಯವಿಟ್ಟು ಒಂದು ತಪ್ಪಿಸ್ಬೇಕಾಗಿ ಕೇಳ್ಕೊಳ್ತೀನಿ.
ಮಾರ್ನಿಂಗ್ ಬೆಟರ್.
ಸಂಘದಲ್ಲಿ ಒಂದು ಸಾರ್ವಜನಿಕರಿಗೆ ಇದು ಮಾಡಲಿ.
ಏ ಗೊಬ್ಬರದ ಅಂಗಡಿ ಅಂತ ಹೇಳ್ತೀನಿ.
ಅನ್ಲೋಡ್ ಮಾಡಕ್ಕೆ.
ಹೀಗೆ ಹಲವಾರು ಸಮಸ್ಯೆಗಳನ್ನೊಳಗೊಂಡದ್ದು ಆನಂದಪುರ ಆನಂದದಿಂದ ಸುಖಜೀವನ ನಡೆಸುತ್ತಿದ್ದಾರೆ. ಆದರೂ ನೂತನವಾಗಿ ಬರುತ್ತಿರುವ PSI ರವರಿಗೆ ಭೀಷ್ಮಪಥದಿಂದ ಒಂದಿಷ್ಟು ಮನವಿಗಳನ್ನು ನೀಡಿದ್ದೇವೆ. ಆನಂದಪುರದ ಸುತ್ತಮುತ್ತ ಹಳ್ಳಿಯ ಹಲವಾರು ಅಂಗಡಿಗಳಲ್ಲಿ ಮದ್ಯ ಮಾರಾಟ, ಗಾಂಜಾ ಹಾಗೂ ಇತರ ಅಹಿತಕರ ಕಾನೂನುಬಾಹಿರ ಚಟುವಟಿಕೆಗಳು ಎಗ್ಗಿಲ್ಲದೆ ನಡೆಯುತ್ತಿದೆ. ದಯವಿಟ್ಟು ತಮ್ಮ ಕಾರ್ಯ ಅವಧಿಯಲ್ಲಿ ಇವೆಲ್ಲವನ್ನು ನಿಯಂತ್ರಿಸುವುದರ ಮೂಲಕ ಹೆಸರಿಗೆ ತಕ್ಕಂತೆ ಆನಂದಪುರ ಆನಂದಪುರವಾಗಿರಲಿ. ನಮಸ್ಕಾರ.